ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಮುರುಡೇಶ್ವರಿಂದ ಮುಂದೆ ಬಂದರೆ apsarakonda waterfalls ಅಂತ ಒಂದು ವಾಟರ್ ಫಾಲ್ ಇದೆ. ಮತ್ತು ಇಲ್ಲಿ ಬೀಚ್ ಎಲ್ಲ ಇದೆ. apsarakonda ಅಂತ ಕಡಲಧಾಮ ಅಂತ ಒಂದು ಪ್ಲೇಸ್ ಮಾಡವ್ರೆ. ಸೊ ಇದರಲ್ಲಿ ವಾಟರ್ ಫಾಲ್ apsarakonda ಅನ್ನೋದು ಒಂದು ಫೇಮಸ್ ಪ್ಲೇಸ್ ಈ ಕಡೆ ಬಂದರೆ. ಸೊ ಆ ವಾಟರ್ ಫಾಲ್ ನೋಡೋದಕ್ಕೆ ಅಂತ ಬಂದಿದ್ದೀನಿ. ಸೊ ಗಾಡಿನ ಪಾರ್ಕ್ ಮಾಡಿದ್ದೀನಿ. apsarakonda waterfall ಹೋಗೋ ರೋಡಲ್ಲೇ ಈಗ ದೊಡ್ಡದಾಗಿ ಒಂದು ಪಾರ್ಕಿಂಗ್ ಲಾಟ್ ಎಲ್ಲ ಮಾಡವ್ರೆ. ಸೊ ಟಿಕೆಟ್ ತೊಗೋಬೇಕು ಏನೋ ಗೊತ್ತಿಲ್ಲ, ವಿಚಾರಿಸ್ಕೊಂಡು ನೋಡಿ ನಮ್ಮ ಗಾಡಿಯಲ್ಲಿ ನಿಲ್ಸಿದ್ವಿ. ಸೊ ಇವಾಗ apsarakonda ವಾಟರ್ ಫಾಲ್ಗೆ ಹೊರಟಿದ್ದೀನಿ. ಸೊ ಏನೇನೋ ಚೆನ್ನಾಗಿದೆ ಪ್ಲೇಸ್ಗಳೆಲ್ಲ. ಮರೀನ್ ಪಾರ್ಕು ಒಂದು ಪಾರ್ಕ್ ಥರ ಮಾಡ್ಕೊಂಡವ್ರೆ. ಸನ್ಸೆಟ್ ವ್ಯೂ ಪಾಯಿಂಟ್ ಎಲ್ಲ ಇದೆ ಅಂತೆ. ಚಿಲ್ಡ್ರನ್ ಪ್ಲೇ ಗಾರ್ಡನ್ ಏನೇನೋ ಇದಾವೆ ನೋಡಿ, ತೋರಿಸ್ತೀನಿ ನಿಮಗೆ. ಸೊ ಇವೆಲ್ಲ ಇದಾವೆ ಇಲ್ಲಿ ಈ ಪಾರ್ಕ್ ಒಳಗಡೆ. ಇವರು ಮರೀನ್ ಪಾರ್ಕ್ ಅಂತ ಮಾಡ್ಕೊಂಡವ್ರು ನೋಡಿ. ಸೊ ಚೆನ್ನಾಗಿದೆ. ನಾನು ತಡೀರಿ, ಇವಾಗ ನಾನು ಫಸ್ಟು apsarakonda waterfall ಕಡೆಗೆ ಹೋಗ್ತಾ ಇದ್ವಿ. ಸೊ ಬನ್ನಿ, ಫಾಲ್ಸ್ ಇಲ್ಲಿಂದ ಕೆಳಗಡೆ ಇಳಿದ್ರೆ ಫಾಲ್ಸು. ಟಿಕೆಟ್ ಯಾವುದು ಏನಿಲ್ಲ ಇಲ್ಲಿ. ಸೊ ಓಟ್ ಬರೋಣ ಫಾಲ್ಸ್ ಹತ್ರ ಯಾವ ಥರ ಐತೆ ಅಂತ ನೋಡೋಣ ಅಂತ. ಇವಾಗ apsarakonda waterfalls ಕಡೆಗೆ ಇಳಿತಾ ಇದ್ದೀವಿ ಸ್ನೇಹಿತರೆ. ಬಂದೇ ಬಿಟ್ಟೆ ಫಾಲ್ಸ್ ಹತ್ರ. ಮೆಟ್ಟಿಲುಗಳು ಇಳ್ಕೊಂಡು ಕೆಳಗಡೆ ಬರಬೇಕು. ಓ ಪರವಾಗಿಲ್ಲ ಗುರು, ಫಾಲ್ಸ್ ಚೆನ್ನಾಗಿದೆ. ಸ್ವಲ್ಪ ಜಾಗ ಬಿಡಿ. ಓಹೋ ಹೋ ಹೋ, ಫೋಟೋಸಲ್ಲೆಲ್ಲ ನೋಡ್ದಂಗೆ ಇದೆ. ಸೊ ನಾನೇನು ಸ್ನಾನಕ್ಕೆಲ್ಲ ಇಳಿಯಲ್ಲ ಇಲ್ಲಿ, ಯಾಕಂದರೆ ಇದು ಒಂದೇ ಒಂದು ಚಿಕ್ಕ ಫಾಲ್ಸ್ ಇದು, ತುಂಬ ದೊಡ್ಡದಾಗೇನಿಲ್ಲ. ಬಟ್ ಆದರೆ ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತೈತೆ. ಸೊ ಇಲ್ಲೆಲ್ಲ ಸ್ನಾನಕ್ಕೆಲ್ಲ ಹೋಗಲ್ಲ ನಾವು. ಫ್ರೆಂಡ್ಸ್ ಜೊತೆ ಬಂದರೆ ಆಟ ಆಡೋಕೆ ಚೆನ್ನಾಗೈತೆ ನೋಡಿ ಇದು. ಏನ್ ಪ್ಲೇಸ್ ಫೇಮಸ್ ಇದೆ. ಹೌದು. ಸ್ನೇಹಿತರೆ, ಇದೇ ನೋಡಿ apsarakonda waterfalls. ನಾನೇನು ಇಲ್ಲೆಲ್ಲ ಆಟ ಆಡೋಕೆ ಹೋಗಲ್ಲ. ಇದು rain forest water, pure rain forest water ಈ ಕಡೆ ಬರ್ತಾ ಇರೋದು. ಸೊ ಚೆನ್ನಾಗಿದೆ. ನೀವು ಹೋಗೋ ದಾರಿಯಲ್ಲಿ ಸಿಕ್ಕರೆ ಒಂದ್ಸರಿ ನೋಡ್ಕೊಂಡು ಆಟ ಆಡಂಗಿದೆ, ಆಟ ಆಡ್ಕೊಂಡು ಹೋಗ್ಬೋದು ವಾಟ್ರಲ್ಲಿ. ಚೆನ್ನಾಗಿದೆ ನೋಡಿ. ಸಿಂಗಲ್ ಫಾಲು. ನಾನು ನೀರಿಗೆ ಇಳಿಯಲ್ಲ ಇವಾಗ. ಸೊ ಓಡೋಣ ಇವಾಗ ಇಲ್ಲಿಂದ ಮೇಲ್ಗಡೆ. apsarakonda waterfall ನೋಡಾಯ್ತಲ್ಲ. ಸೊ ನಾನು ನೀರು ಇಳಿಯೋಣ ಅಂತ ಬಂದೆ, ಬಟ್ ಆದ್ರೆ ಎಲ್ಲಿ ಒಬ್ಬನೇ ಬಂದಿರೋದ್ರಿಂದ ಏನೋ ನನಗೆ ಇಂಟ್ರೆಸ್ಟ್ ಇಲ್ಲ ಸದ್ಯಕ್ಕೆ. ಮುರುಡೇಶ್ವರದಿಂದ ಡೈರೆಕ್ಟಾಗಿ ಬಂದಿದ್ದೀನಿ.
ಸೊ ನೋಡಿ, ನಿಮಗೆ ಈ ಪ್ಲೇಸ್ ತೋರಿಸ್ತಾ ಇದ್ದೀನಿ. ನೀವೇನಾದರೂ ಮುರುಡೇಶ್ವರದಿಂದ ಗೋಕರ್ಣ ಸೈಡ್ ಹೋಗ್ತಾ ಇದ್ರೆ honnavara ರೂಟಲ್ಲೇ ಸಿಗುತ್ತೆ ಲೆಫ್ಟ್ ಸೈಡ್ಗೆ Marine Drive Park, Apsarakonda Marine Drive Park ಅಂತ. ಅಲ್ಲಿ ಬಂದರೆ ನಿಮಗೆ Apsarakonda water falls. So rain forest, pure water, ಚೆನ್ನಾಗೈತೆ ಆಟ ಆಡೋದಕ್ಕೆ. ಯಾರೋ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಬಂದರೆ. ಸ್ನೇಹಿತರೆ, apsarakonda waterfall ಇಂದ ಹೊರಟಿದ್ದೀನಿ. ಸೊ ನೀರು ಕಡಿಮೆ ಇದೆ. ಸೊ ಇಲ್ಲಿ ನೀವೇನಾದ್ರು ಫ್ರೆಂಡ್ಸ್ ಇಲ್ಲ ಫ್ಯಾಮಿಲಿ ಜೊತೆ ಬಂದ್ರೆ ಚೆನ್ನಾಗಿದೆ ಪ್ಲೇಸು. ಬಂದ್ರೆ ಜನ ಇಲ್ಲದವರ ಟೈಮಲ್ಲಿ ಬರಬೇಕು. ಸ್ಯಾಟರ್ಡೆ ಸಂಡೇ ಎಲ್ಲ ಜನ ಜಾಸ್ತಿ. ಇಲ್ಲಿ ನೋಡಿ, ಮಣ್ಣಲ್ಲೇ ಎದ್ಬಿಟ್ಟಿದೆ ಅಲ್ಲಿ ಕೆಳಗಡೆ. ಈ ಅಲ್ಲಿ ಆಟ ಆಡಿದ್ರು ಮೇಲ್ಗಡೆ ಹೋಗಿ ಸ್ನಾನ ಮಾಡೋ ವ್ಯವಸ್ಥೆ ಎಲ್ಲ ಇದಾವೆ. ಇಲ್ಲಿ ಬಂದ್ರೆ ಹುಷಾರಾಗೆ ಬಿದ್ದು ನೀರೊಳಗಡೆ ಎಲ್ಲ ಆಟ ಆಡೋದ್ಮೇಲೆ ಹೋಗಿ ಮೇಲ್ಗಡೆ ಸ್ನಾನ ಮಾಡಬೇಕು.
ಹೋಗು, ಅಲ್ಲೇ ನಿಲ್ಸ್ಕೊಂಡಿದ್ದೀನಿ.
ಆದ್ರಿಂದ ನಾನು ಇವಾಗ ಇಲ್ಲಿ ನೀರೊಳಗಡೆ ಇಳಿತಾ ಇಲ್ಲ, ಮಣ್ಣೆಲ್ಲ ಇರೋದ್ರಿಂದ ಮತ್ತೆ ಮೇಲೆ ಹೋಗಿ ಸ್ನಾನ ಮಾಡೋದು ಇಂಟ್ರೆಸ್ಟ್ ಇಲ್ಲ ನನಗೆ ಇವಾಗ ಸದ್ಯಕ್ಕೆ. ನೆಕ್ಸ್ಟ್ ಯಾವಾಗಾದ್ರೂ ಬಂದಾಗ ಫ್ರೀ ಆಗಿದ್ದಾಗ ನಾನು ಇಲ್ಲಿ ಬಂದು ವಿಸಿಟ್ ಮಾಡ್ತೀನಿ. ಸೊ apsarakonda waterfall video ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಬಾಯ್ ಬಾಯ್.